ನಮಸ್ತೆ ವೀಕ್ಷಕರೇ, KannadaBank YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ನಮ್ಮ ಮನೆಗೆ ದುರಾದೃಷ್ಟ ತರುವ ವಸ್ತುಗಳು ಯಾವುವು, ಅವುಗಳಿಂದ ನಮ್ಮ ಜೀವನಕ್ಕೆ ಏಕೆ ತೊಂದರೆಗಳು ಉಂಟಾಗುತ್ತವೆ ಹಾಗೂ ಅದಕ್ಕೆ ಸರಿಯಾದ ಪರಿಹಾರವೇನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಒಮ್ಮೆ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ, ನೀವು ನಿಜಕ್ಕೂ ಆಶ್ಚರ್ಯ ಪಡುವಿರಿ. ನಮ್ಮ ಮನೆ ಅಂದ್ರೆ ಕೇವಲ ಗೋಡೆ, ಕಂಬ, ಟೈಲ್ಸ್ ಅಷ್ಟೇ ಅಲ್ಲ, ಅದು ನಮ್ಮ ಮನೋಭಾವದ ಪ್ರತಿಬಿಂಬ. ನಾವು ಮನೆಯೊಳಗೆ ಇಡುವ ಪ್ರತಿಯೊಂದು ವಸ್ತುವು ಒಂದು ಶಕ್ತಿ ತರಂಗ ಹೊರಹೊಮ್ಮಿಸುತ್ತದೆ. ಅದು ಧನಾತ್ಮಕವಾಗಿರಬಹುದು ಅಥವಾ ಋಣಾತ್ಮಕವಾಗಿರಬಹುದು. ಅದಕ್ಕಾಗಿಯೇ ಕೆಲವು ವಸ್ತುಗಳು ಮನೆಗೆ ನಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ಮುರಿದ ದೇವರ ವಿಗ್ರಹಗಳು. ಮನೆಗೆ ದುರಾದೃಷ್ಟ ತರುವ ಮೊದಲನೆಯ ವಸ್ತು ಎಂದರೆ ಮುರಿದ ದೇವರ ವಿಗ್ರಹಗಳು ಅಥವಾ ಚಿತ್ರಗಳು. ದೇವರ ಕೈ ಅಥವಾ ಪಾದ ಮುರಿದಿದ್ದರೆ ಅದು ಶಕ್ತಿ ನಾಶವಾದ ಸೂಚನೆ ಎಂದು ವಾಸ್ತು ಹೇಳುತ್ತದೆ. ಅದರಿಂದ ಮನೆಯಲ್ಲಿ ಕಲಹ, ಹಣದ ನಷ್ಟ ಮತ್ತು ಆರೋಗ್ಯ ಸಮಸ್ಯೆಗಳು ಬರಬಹುದು. ಇಂತಹ ವಿಗ್ರಹಗಳನ್ನು ಗೌರವದಿಂದ ನದಿಯಲ್ಲಿ ಅಥವಾ ಮರದ ಕೆಳಗೆ ಸಮರ್ಪಿಸಬೇಕು. ಜಾಲಾಡುವ ಜೇಡರ ಜಾಳಗಳು. ಮನೆಯ ಮೂಲೆಗಳಲ್ಲಿ ಜೇಡರ ಜಾಳಗಳು ಇದ್ದರೆ ಅದು ಶನಿ ಗ್ರಹದ ಪರಿಣಾಮ ತರುತ್ತದೆ ಎನ್ನುವ ನಂಬಿಕೆ ಇದೆ. ಇದು ನಕಾರಾತ್ಮಕ ಶಕ್ತಿ ಸಂಗ್ರಹವಾಗುವ ಸ್ಥಳ. ವಾರಕ್ಕೊಮ್ಮೆ ಮನೆ ಸ್ವಚ್ಛಗೊಳಿಸಿ ಈ ಜಾಲಗಳನ್ನು ತೆಗೆದುಹಾಕುವುದು ಬಹಳ ಮುಖ್ಯವಾಗಿದೆ. ಇನ್ನು ಮುರಿದ ಗಾಜುಗಳು ಅಥವಾ ಕನ್ನಡಿಗಳು. ಗಾಜು ಅಥವಾ ಕನ್ನಡಿ ಮುರಿದರೂ ಅದನ್ನು ತಕ್ಷಣ ಬದಲಾಯಿಸಬೇಕು. ಅದರಿಂದ ಹಣದ ನಷ್ಟ, ಮನಸ್ತಾಪ ಹಾಗೂ ದಂಪತಿಗಳ ನಡುವೆ ಕಲಹ ಹೆಚ್ಚಾಗಬಹುದು. ಸತ್ತು ಹೋದ ಪಕ್ಷಿ ಅಥವಾ ಪ್ರಾಣಿಗಳ ಚಿತ್ರಗಳು. ಕೆಲವರು ಕಲೆಗಾಗಿ ಸತ್ತ ಪಕ್ಷಿ, ಹಾವು, ಹುಲಿಗಳ ಚಿತ್ರಗಳನ್ನು ಇಡುತ್ತಾರೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಇಂತಹ ಚಿತ್ರಗಳು ಮನೆಯ ಶಾಂತಿಯನ್ನು ಹಾಳು ಮಾಡುತ್ತವೆ. ಇದರಿಂದ ಅಂಜಿಕೆ, ಭಯ ಹಾಗೂ ದುಃಖದ ಶಕ್ತಿಗಳು ಹೆಚ್ಚಾಗುತ್ತವೆ. ಒಣ ಹೂವುಗಳು ಅಥವಾ ಹಾಳಾದ ಮಾಲೆಗಳು. ಪೂಜಾ ಕೋಣೆಯ ಹಳೆಯ ಹೂಮಾಲೆಗಳು ಅಥವಾ ಒಣ ಹೂವುಗಳು ನಕಾರಾತ್ಮಕ ಶಕ್ತಿಯನ್ನು ಉಂಟು ಮಾಡುತ್ತವೆ. ಅವುಗಳನ್ನು ತಕ್ಷಣ ತೆಗೆದುಹಾಕಿ ಹೊಸ ಹೂಗಳನ್ನು ಇಡಬೇಕು.
ನಿಂತ ಗಡಿಯಾರಗಳು. ಗಡಿಯಾರ ನಿಂತರೆ ಅದು ಜೀವನದ ಸ್ಥಗಿತಕ್ಕೆ ಸಂಕೇತ. ನಮ್ಮ ಪ್ರಗತಿ ನಿಲ್ಲುತ್ತದೆ ಎನ್ನುವ ನಂಬಿಕೆ ಇದೆ. ಎಂದಿಗೂ ಗಡಿಯಾರ ಸರಿಯಾಗಿ ಕೆಲಸ ಮಾಡುತ್ತಿದೆಯೇ ಎಂಬುದನ್ನು ನೋಡಿಕೊಳ್ಳಿ. ಮನೆಯ ಹಳೆಯ ಹಾಗೂ ತುಂಡಾದ ಪಾತ್ರೆಗಳು. ಮನೆಯ ಅಡುಗೆ ಮನೆಯಲ್ಲಿ ಅಥವಾ ಕೊಠಡಿಯಲ್ಲಿ ಹಳೆಯ ಪಾತ್ರೆಗಳನ್ನು ಸಂಗ್ರಹಿಸುವುದು ದುರಾದೃಷ್ಟದ ಸೂಚನೆ. ಅವುಗಳಿಂದ ದಾರಿದ್ರ್ಯ ಶಕ್ತಿ ಉಂಟಾಗುತ್ತದೆ. ಅವುಗಳನ್ನು ಬಿಟ್ಟು ಹೊಸ ಪಾತ್ರೆಗಳನ್ನು ಬಳಸಿರಿ. ದೀಪ ಹಚ್ಚದ ದೇವರ ಕೋಣೆ. ದೇವರ ಕೋಣೆಯಲ್ಲಿ ದಿನಾಲೂ ದೀಪ ಹಚ್ಚದಿದ್ದರೆ ಅದರಿಂದ ದೇವರ ಕೃಪೆ ಕಡಿಮೆಯಾಗುತ್ತದೆ. ಬೆಳಿಗ್ಗೆ ಮತ್ತು ಸಂಜೆ ಒಂದು ದೀಪವಾದರೂ ಹಚ್ಚುವುದು ಮನೆಯನ್ನು ಪವಿತ್ರವಾಗಿಡುತ್ತದೆ. ಮೃತರ ಫೋಟೋಗಳನ್ನು ದೇವರ ಕೋಣೆಯಲ್ಲಿ ಇಡುವುದು ಇದು ಬಹಳ ಸಾಮಾನ್ಯವಾದ ತಪ್ಪು. ಮೃತರ ಚಿತ್ರಗಳನ್ನು ದೇವರ ಪಕ್ಕದಲ್ಲಿ ಇಡುವುದರಿಂದ ದೇವರ ಶಕ್ತಿ ಕ್ಷೀಣಿಸುತ್ತದೆ. ಅವರ ಚಿತ್ರವನ್ನು ಬೇರೆ ಸ್ಥಳದಲ್ಲಿ ಇಡಿ. ಹಳೆಯ ಬಟ್ಟೆಗಳು ಮತ್ತು ಶೂಗಳ ಸಂಗ್ರಹ. ಅನಗತ್ಯ ಬಟ್ಟೆಗಳನ್ನು ಮನೆಯಲ್ಲಿಟ್ಟರೆ ಅದು ನಕಾರಾತ್ಮಕ ಶಕ್ತಿಯನ್ನು ಹಿಡಿದಿರುತ್ತದೆ. ಹಳೆಯ ವಸ್ತುಗಳನ್ನು ದಾನ ಮಾಡಿ, ಮನೆಯನ್ನು ಖಾಲಿ ಇಡಿ. ಅದು ಹೊಸ ಶಕ್ತಿಯನ್ನು ಆಹ್ವಾನಿಸುತ್ತದೆ. ಕೃತಕ ಹೂಗಳು ಅಥವಾ ಕೃತಕ ಮೀನಿನ ಟ್ಯಾಂಕ್ಗಳು. ಕೃತಕ ಹೂಗಳು, ಪ್ಲಾಸ್ಟಿಕ್ ವಸ್ತುಗಳು ಜೀವಂತ ಶಕ್ತಿ ನೀಡುವುದಿಲ್ಲ. ಅದಕ್ಕೆ ಬದಲು ನೈಜ ಸಸ್ಯಗಳನ್ನು ಇಡಿ. ಅದು ಜೀವಂತ ಶಕ್ತಿಯನ್ನು ತರುತ್ತದೆ. ಈ ಎಲ್ಲ ವಿಷಯಗಳು ವೈಜ್ಞಾನಿಕವಾಗಿಯೂ ಮತ್ತು ಆಧ್ಯಾತ್ಮಿಕವಾಗಿಯೂ ನಂಬಿಕೆಯ ಅಂಶ ಹೊಂದಿದೆ. ಮನೆ ಎಂದರೆ ನಮ್ಮ ಆತ್ಮದ ಪ್ರತಿಬಿಂಬ. ಮನೆಯನ್ನು ಶುದ್ಧವಾಗಿಡಿರಿ, ಮನಸ್ಸು ಶಾಂತವಾಗಿರುತ್ತದೆ. ಹಾಗಾದರೆ ಸ್ನೇಹಿತರೆ, ಇಂತಹ ಉಪಯುಕ್ತ ವಿಷಯಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ KANNADA BANK YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.